ನಂಬಲೇ ಬೇಕಾದ ನಿಜಗಳು ರಷ್ಯಾದ ಕೊಲಾ ಪೆನ್ಸಿಲ್ ಆ ಪ್ರಾಂತದಲ್ಲಿ ಅಡಗಿದೆ ಅಲ್ಲಿ ಪ್ರಪಂಚದಲ್ಲಿಯೇ ಅತಿ ಆಳವಾದ ಮಾನವ ನಿರ್ಮಿತ ರಂಧ್ರ ಒಂದು ಇದೆ ಅದು ಸರಿಸುಮಾರಾಗಿ ಹನ್ನೆರಡು ಪಾಯಿಂಟ್ ಏಳು ಕಿಲೋಮೀಟರ್ ದಷ್ಟು ಆಳ ಇದೆ ಇದು ಸಮುದ್ರದಲ್ಲಿಯೇ ಅತಿ ಆಳವಾದ ಅಂದರೆ ಆಳಕ್ಕಿಂತ ಆಳವಾದ ಪ್ರಾಂತವೆಂದು ದಾಖಲಾಗಿದೆ ಸಮುದ್ರದಲ್ಲಿ ಅತ್ಯಂತ ಆಳವಾದ ಪ್ರಾಂತ ಇದು ಇದ್ದು ಪೆಸಿಫಿಕ್ ಮಹಾಸಮುದ್ರದಲ್ಲಿ ಇದು ಅಡಗಿದೆ ಇದರಲ್ಲಿ ಹತ್ತು ಪಾಯಿಂಟ್ ಒಂಬತ್ತು ಕಿಲೋಮೀಟರ್ ಪೆನ್ಸಿಲ್ ಎನ್ನುವ ಪ್ರಾಂತ ಇದು ಮಾನವ ನಿರ್ಮಿತ ರಂಧ್ರವಾಗಿದ್ದು ಇದು ಸಮುದ್ರದಲ್ಲಿ ಅತಿ ಆಳಕ್ಕಿಂತ ಆಳವಾದ ರಂಧ್ರ ಅಥವಾ ದೊಡ್ಡದಾದ ಒಂದು ದೊಡ್ಡದಾದ ಒಂದು ಹೋಲ್ ಅಂತ ಹೇಳಬಹುದು ಸಮುದ್ರದಲ್ಲಿಯೇ ಅತ್ಯಂತ ಆಳವಾದ ಪ್ರದೇಶ ಅಂದ್ರೆ ಮರಿಯಾನಾ ಟ್ರಂಚ್ ಇದು ಪಶ್ಚಿಮ ಪೆಸಿಫಿಕ್ ಮಹಾಸಮುದ್ರದಲ್ಲಿ ಇದೆ ಇದರ ಆಳ ಹತ್ತು ಪಾಯಿಂಟ್ ಸೊನ್ನೆ ಎಂಟು ಕಿಲೋಮೀಟರ್ಗಳು ಕೋಲಾ ಪೆನ್ಸಿಲಾ ಎಂಬ ಪ್ರಾಂತದಲ್ಲಿ ಇದು ಇರೋದ್ರಿಂದ ಆ ರಂಧ್ರವನ್ನ ಕೋಲಾ ಬೋರ್ಹೋಲ್ ಎಂದು ನಾಮಕರಣ ಮಾಡಿದ್ದಾರೆ ಮೊದಲಿಗೆ ಇಷ್ಟು ದೊಡ್ಡ ರಂಧ್ರವನ್ನ ಮಾಡಲು ಕಾರಣವೇನು ಎಂಬ ದೊಡ್ಡ ಅನುಮಾನ ಪ್ರತಿಯೊಬ್ಬರಿಗೆ ಬರುವುದು ಸಹಜ ಹತ್ತೊಂಬತ್ ನೂರ ಐವತ್ತೊಂಬತ್ತು ಅರವತ್ತರ ಮಧ್ಯದಲ್ಲಿ ರಷ್ಯಾ ಮತ್ತು ಅಮೆರಿಕ ಆರ್ಥಿಕ ಪರವಾಗಿ ಸೈನಿಕ ಪರವಾಗಿ ಅತ್ಯಂತ ಬಲಿಷ್ಠವಾದ ದೇಶಗಳಾಗಿತ್ತು ಈ ದೇಶಗಳು ಅಂತರಿಕ್ಷದಿಂದ ಹಿಡಿದು ಅಥ ಪಾತಾಳದವರೆಗೆ ತಮ್ಮ ಆಧಿಪತ್ಯವನ್ನ ಸಾರಲು ಎರಡು ದೇಶಗಳು ಹೆಚ್ಚು ಸ್ಪರ್ಧೆಯನ್ನ ಹೊಂದಿತು ಅಷ್ಟೇ ಅಲ್ಲದೆ ಗರ್ಭದಲ್ಲಿ ಅಂದ್ರೆ ಪಾತಾಳದ ಕೂಡ ತಮ್ಮ ಆಧಿಪತ್ಯವನ್ನ ಸಾರಲು ಬಹಳಷ್ಟು ಪ್ರಯತ್ನ ಪಟ್ಟವು ಎಂದು ಬಹಳ ಕೆಲವರಿಗೆ ಮಾತ್ರನೇ ಗೊತ್ತು ಅದರ ಭಾಗವಾಗಿ ಭೂಮಿಯ ಪಾತಾಳದಲ್ಲಿರುವ ಅತ್ಯಂತ ಆಳವಾದ ಪ್ರದೇಶವನ್ನ ಪ್ರಯೋಗಕ್ಕಾಗಿ ಎರಡು ದೇಶಗಳು ಆರಿಸಿಕೊಂಡವು ಅಮೆರಿಕ ಮೊದಲು ಮೊದಲು ಈ ಪ್ರಾಜೆಕ್ಟ್ ಆರಂಭ ಮಾಡಿ ಹತ್ತೊಂಬತ್ತು ನೂರ ಅರವತ್ತೊಂದರಲ್ಲಿ ಈ ಪ್ರಾಜೆಕ್ಟ್ ಇಂದ ಹಿಂದೆ ಸರಿಯಿತು ಆದರೆ ರಷ್ಯಾ ಅದನ್ನ ಸಂಪೂರ್ಣ ಮಾಡಿತು ಭೂಮಿಯ ಒಳಗಡೆ ಇಪ್ಪತ್ತು ಕಿಲೋಮೀಟರ್ ದಿಂದ ತೊಂಬತ್ತು ಕಿಲೋ ಮೀಟರ್ ವರೆಗೆ ಆಳವನ್ನ ಅಗೆಯಲು ಆರಂಭಿಸಿತು ಎನ್ನುವ ಈ ಪ್ರಾಜೆಕ್ಟ್ ಅಷ್ಟು ಸಕ್ಸಸ್ ಸಾಧಿಸದೇ ಇರುವ ಕಾರಣಕ್ಕೆ ಅಮೆರಿಕಕ್ಕೆ ನಿಧಿಯ ಕೊರತೆಯಿಂದಾಗಿ ಐದು ವರ್ಷಗಳ ನಂತರ ಈ ಪ್ರಾಜೆಕ್ಟ್ ಅನ್ನ ಪೂರ್ತಿಯಾಗಿ ವಿರಮಿಸಿಕೊಂಡು ವಾಪಸ್ ಆಯಿತು ಹತ್ತೊಂಬತ್ ನೂರ ಎಪ್ಪತ್ತರ ವರ್ಷದಲ್ಲಿ ಇಂಟರ್ ಡಿಪಾರ್ಟ್ಮೆಂಟಲ್ ಸೈಂಟಿಫಿಕ್ ಕೌನ್ಸಿಲ್ ಫಾರ್ ದ ಸ್ಟಡಿ ಆಫ್ ಇಂಡಿಯಾ ಸಹಾಯದಿಂದ ಈ ಪದಕವನ್ನು ರಿಪೀಟ್ ಈ ಯೋಜನೆಯನ್ನ ಪ್ರಾರಂಭಿಸಿದ ರಷ್ಯಾ ಪ್ರಪಂಚದಲ್ಲಿರುವ ಅತ್ಯಂತ ಆಳವಾದ ರಂಧ್ರವನ್ನ ಇವರು ತೋಡಿಯೇ ಬಿಟ್ಟಿದ್ದರು ಇನ್ನು ಎಲ್ಲರೂ ತಿಳಿದಂತೆ ಶಾಸ್ತ್ರಜ್ಞರ ತಿಳಿದಂತೆ ಭೂಮಿಯನ್ನು ಅಗೆದಾಗ ಗ್ರೈನೈಟ್ ಮತ್ತು ಇನ್ನಿತರ ರಸಾಯನ ಪದಾರ್ಥಗಳು ಹೊರಗಡೆ ಬಂದವು ಟೆಕ್ಕಲ್ಲಿನ ಪೊರೆಗಳು ಕೂಡ ಕಾಣಿಸಿಕೊಂಡವು ಹನ್ನೆರಡು ಕಿಲೋಮೀಟರ್ ನಂತರ ಯಾರಿಗೂ ಆಳದ ಬಗ್ಗೆ ಪರಿಶೋಧಿಸಲು ಆಗಲೇ ಇಲ್ಲ ಅದರಿಂದ ಶಾಸ್ತ್ರಜ್ಞರು ತೀವ್ರವಾದ ಆಲೋಚನೆಗೆ ಗುರಿಯಾದರು ಭೂಮಿಯ ಮೇಲೆ ಫೋರ್ತ್ ಕ್ಲಾಸ್ ಎಂಬುದು ಇರುತ್ತದೆಯೇ ಎಂದು ನಿಜವಾಗಿ ಆಲೋಚಿಸುವಂತಾಯಿತು ನಾಲ್ಕು ಪಾಯಿಂಟ್ ಮೂರು ಕಿಲೋಮೀಟರ್ ಆಳದಲ್ಲಿ ಕಲ್ಲಿನ ಪೊರೆಗಳನ್ನ ಗುರುತಿಸಿದರು ಅದೇ ಒಂದು ದೊಡ್ಡ ಆವಿಷ್ಕರಣೆಯಾಗಿ ಆಶ್ಚರ್ಯಕ್ಕೆ ಅದ್ಭುತಕ್ಕೆ ಗುರಿ ಮಾಡಿತು ಎರಡು ನೂರು ಕೋಟಿ ವರ್ಷಗಳ ಕೆಳಗಡೆ ಈ ಆಳ ಇತ್ತೆಂದು ಕಂಡು ಹಿಡಿದರು ಇಪ್ಪತ್ತೈದು ಬಗೆಯ ಸೂಕ್ಷ್ಮ ಜೀವಗಳ ಶಿಥಿಲಗಳ ಬಗ್ಗೆ ತಿಳಿದುಕೊಂಡರು ಹತ್ತೊಂಬತ್ ನೂರ ತೊಂಬತ್ನಾಲ್ಕರಲ್ಲಿ ಕೊಲಾಪುರ್ ಹೋಲಿ ಎಂಬಲ್ಲಿ ಇವರು ಆ ಕೆಲಸವನ್ನ ನಿಲ್ಲಿಸಿದರು ಕಾರಣ ಇಷ್ಟೇ ಆ ಉಷ್ಣಗ್ರತೆ ಅಲ್ಲಿನ ತಾಪಮಾನ ತಡೆಯಲು ಆಗಲೇ ಇಲ್ಲ ಇವರಿಗೆ ಮುನ್ನೂರ ಐವತ್ ಮೂರು ಡಿಗ್ರಿಗಳ ಫಾರೆನ್ ಹೀಟ್ಗೆ ಅಲ್ಲಿನ ಉಷ್ಣಗ್ರತೆ ಸೇರಿತ್ತು ಅಂತ ಉಷ್ಣಗ್ರತೆಯಲ್ಲಿ ಮನುಷ್ಯನ ಮಾಂಸ ಕೂಡ ಅರ್ಥಕತ ಅಂತ ಕುದಿಯೋದು ಸುಳ್ಳಲ್ಲ ಆಳಕ್ಕೆ ಹೋದಂತೆ ಕಲ್ಲಿನ ಪೊರೆಗಳ ಮಧ್ಯೆ ಡೆನ್ಸಿಟಿ ಮತ್ತು ಉಷ್ಣಕ್ರತೆ ಬೆಳೆಯುತ್ತಲೇ ಹೋಯಿತು ಇದರಿಂದ ಅಗೆಯಲು ಕಷ್ಟವಾಯಿತು ಇನ್ನು ಆಳವನ್ನ ಮಾಡಲು ಹೋದರೆ ಪ್ರಪಂಚವೆಲ್ಲ ನಿರ್ಮಯವಾಗಿ ಸುನಾಮಿಗಳು ಬರುವ ಸಾಧ್ಯತೆಗಳು ಇರುತ್ತವೆ ಎಂದು ಭಾವಿಸಿ ಅದನ್ನ ಅಲ್ಲಿಗೆ ಬಿಟ್ಟು ಕೈ ಚೆಲ್ಲಿದರು ಹೀಗೆ ಆಗಿಯುವಾಗ ಅವರು ನರಕದಲ್ಲಿಯೇ ಅಗೆಯಲು ಆರಂಭಿಸಿದ್ದೇವೆ ಎನ್ನುವಂತೆ ಭಾಸವಾಗಿತ್ತು ಎಂದು ಶಾಸ್ತ್ರಜ್ಞಕಾರರು ಹೇಳಿದ್ದುಂಟು ಅಲ್ಲಿ ಆಗಾಗ ಅಗೆಯುತ್ತಿರುವಾಗ ಮನುಷ್ಯರು ಮಾಡುವ ಆಕ್ರಂದನೆಗಳು ಕೇಳಿಬರುತ್ತಿದ್ದವಂತೆ ಆದ್ದರಿಂದಲೇ ತನ್ನ ಸಂಪೂರ್ಣವಾಗಿ ಮುಚ್ಚಲಾಯಿತು ಎಂದು ಹೇಳುತ್ತಾರೆ ತದನಂತರ ಇತ್ತೀಚೆಗೆ ಆ ಪ್ರಾಂತವನ್ನ ಸಂಪೂರ್ಣ ಬೆಲ್ಟ್ರಿ ಅಧೀನದಲ್ಲಿ ಇಡಲಾಗಿದೆ ಇನ್ನು ನಿಜವಾಗ್ಲೂ ಆ ಭೂಮಿಯನ್ನ ಅಗೆದ ದೂರವನ್ನ ನಿಮಗೆ ತಿಳಿದ್ರೆ ಶಾಕ್ ಗೆ ಗುರಿಯಾಗುವುದು ನಿಶ್ಚಿತ ಭೂಮಿಯ ಮೇಲ್ಪದಿಂದ ಹಿಡಿದು ಭೂಮಿಯ ಮಧ್ಯಭಾಗದಲ್ಲಿ ಇರುವಂತಹ ಇಪ್ಪತ್ತು ಪ್ರತಿಶತ ಮಾತ್ರವೇ ಹೋಲ್ ಹಾಕಿದ್ದಾರೆ ಇನ್ನು ಎಂಬತ್ತು ಪ್ರತಿಶತ ಹೋಲ್ ಬಾಕಿ ಇದೆ ಅಂದ್ರೆ ಅಗೆಯುವುದು ಬಾಕಿ ಇದೆ ಆ ಇಪ್ಪತ್ತು ಪ್ರತಿಶತಕ್ಕೆ ಇಲ್ಲಿನ ಜೀವಿಗಳು ಕಳಗ ಮೇಲೆ ಆಗಿತ್ತು ಆದ್ದರಿಂದಲೇ ಅಲ್ಲಿನ ಸೈಂಟಿಸ್ಟರು ಹೇಳುವುದೇನೆಂದರೆ ನಿಜವಾಗ್ಲೂ ಪಾತಾಳ ಲೋಕದಲ್ಲಿ ನರಕ ರಹಸ್ಯಗಳು ಅಡಗಿವೆ ಎಂದು ಅಷ್ಟೇ ಅಲ್ಲ ಏಲಿಯನ್ ಸಿಟಿಗಳು ಕೂಡ ಇರಬಹುದು ಎಂದು ಹೇಳುತ್ತಾರೆ ಈ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ತಪ್ಪದೆ ಲೈಕ್ ಮಾಡಿ ಹಾಗೆ ಶೇರ್ ಮಾಡಿ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಮೂಲಕ ತಿಳಿಸಿ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ